Hello madam, good morning.
Hello, very good morning.
ಏನಿವತ್ತು ವಿಶೇಷ, ಬ್ಲ್ಯಾಕ್ ಡ್ರೆಸ್ ಹಾಕೊಂಬಂದ್ಬಿಟ್ಟಿದ್ದೀರ?
Yes, Women's Day special ಅಪ್ಪ. ಈಗಂತೂ ವುಮೆನ್ಸ್ ಡೇ ಇನ್ನೇನು ಹತ್ರ ಬಂದೇ ಬಿಡ್ತು. ಸೊ ಅದಕ್ಕೋಸ್ಕರ ವುಮೆನ್ಸ್ ಡೇ ಸ್ಪೆಷಲ್ ಅಂತ ಹೇಳಿ ಮತ್ತೆ ಆಫರನ್ನು ತೆಗೆದುಕೊಂಡು ಬಂದಿದ್ದೀನಿ. ಎಸ್ಪೆಷಲಿ ಈ ಸಮ್ಮರ್ಗೆ ಫುಲ್ ಬಿಸಿ, ಸಿಕ್ಕಾಪಟ್ಟೆ ಶೆಕೆ, ಎಲ್ಲರೂ ಕಾಟನ್ ಪ್ರಿಫರ್ ಮಾಡ್ತಾರೆ. ಸೊ ಹಾಗಾಗಿ ಕಾಟನ್ ಡ್ರೆಸ್ಸಸ್ಸನ್ನೇ ನಾನು ಕೂಡ ಪ್ರಿಫರ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಕೂಡ ಲಾಸ್ಟ್ ಟೈಮು ನಾವೊಂದು ಸಿಕ್ಸ್ ನೈಂಟಿ ನೈನ್ಗೆ ಬಲ್ಕಲ್ಲಿ ಲಾಟ್ ಎತ್ತಿದ್ವಿ, ಆಫರ್ ಹಾಕಿದ್ವಿ.
Okay
ಸಂಜೆ ಅಷ್ಟರಲ್ಲಿ ಕಸ್ಟಮರ್ಸು ಒಂದು ಎಂಟತ್ತು ಜನ ರಿಟರ್ನ್ ಹೋದ್ರು ಬಂದು ಬಂದು ಬಂದು.
ಓಕೆ
ಸೊ ನಾವು ಯಾಕೆ ಮತ್ತೆ ಆಫರ್ ಹಾಕಬಾರ್ದು ಅಂತ ಹೇಳಿ ಮತ್ತೆ ಈ ಸತಿ ರೀಸ್ಟಾಕ್ ಮಾಡಿಸಿದ್ದೀನಿ. ರಾಬಿಯಾ, ಇದೇನಿದೆ ಇದು ಓನ್ಲಿ ಫೈವ್ ಪ್ಯಾಟ್ರನ್ಸ್ ಆಯಿತಾ?
ಓಕೆ
ಸೊ ಹಾಗೆ ಬನ್ನಿ ನೋಡಿ, ಇಲ್ಲಿ ಇಲ್ಲಿ ಇನ್ನ ಸೆವೆನ್ ಪ್ಯಾಟ್ರನ್ಸ್ ಇದೆ.
ಓಕೆ
ಸೊ ಈಗ ಆಲ್ರೆಡಿ ಎಲ್ಲದಕ್ಕೂ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ನೆಕ್ಸ್ಟ್ ಅಪ್ಕಮಿಂಗ್ ವಿಡಿಯೋಸಲ್ಲಿ ಸಮ್ಮರ್ ಸ್ಪೆಷಲ್ ಅಂತಾನೆ, ಹಬ್ಬದ ಆಫರ್ ಅಂತಾನೆ ಬಿಡ್ತಾ ಹೋಗ್ತೀನಿ. ಸೊ ಇದು ಬಂದು ಬ್ಯೂಟಿಫುಲ್ ಆಗಿರುವಂತಹ ಪುಲ್ಕಾ ಡಾಟ್ ಅಲ್ಲಿರುವಂತಹ ಒಂದು ಡ್ರೆಸ್ ಅಂತ ಹೇಳ್ಬೋದು.
okay
ಬ್ಯೂಟಿಫುಲ್ ಆಗಿದೆ, ತುಂಬಾನೇ ಪ್ರಿಟಿ ಆಗಿದೆ, ಸಖತ್ತಾಗಿದೆ.
ಚೆನ್ನಾಗಿದೆ,
ಕ್ವಾಲಿಟಿನೂ ಅಷ್ಟೇ, ಕಂಪ್ಲೀಟ್ಲಿ ಕಾಟನ್ ಮೆಟೀರಿಯಲ್ ನೋಡಿ.
ಚೆನ್ನಾಗಿದೆ. ಕಾಟನ್ ಇದು ಚೆನ್ನಾಗಿದೆ, ವರ್ಕ್ ಚೆನ್ನಾಗಿ ಕೊಟ್ಟಿದ್ದಾರೆ.
ನೆಕ್ ಪ್ಯಾಟ್ರನ್ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಹಾಗೆ ಸ್ಲೀವ್ಸ್ ನೋಡಿ ಇಷ್ಟುದ್ದ ಕೊಟ್ಟಿದ್ದಾರೆ.
Okay
ನನ್ಗೆ ಒಂದು ಬೇಜಾರು ಏನಪ್ಪಾ ಅಂದ್ರೆ ಇತ್ತೀಚೆಗೆ ಯಾರು ಇಷ್ಟು ಸ್ಲೀವ್ಸೇ ಮಾಡಿಸ್ತಾ ಇಲ್ಲ ಅಲ್ಲಮ್ಮ.
ಓಕೆ
ನೆಕ್ಸ್ಟ್ ಹೇಳ್ಬಿಟ್ಟು ಮಾಡಿಸ್ಬೇಕು ನಾವು.
okay
ತುಂಬಾನೇ ಬ್ಯೂಟಿಫುಲ್ ಆಗಿದೆ ಹಾಗೂ ಸ್ಲಿಮ್ ಫಿಟ್ ಕೂಡ ಕಾಣಿಸ್ತಿದ್ದೀನಿ. ನೀವು ನೋಡ್ತಾ ಇರ್ಬೋದು, ನಾನ್ ವೇರ್ ಮಾಡಿರೋ ಸೈಜ್ ಬಂದು ಎಲ್.
ಓಕೆ
ಸೊ ಸೆವೆಂಟಿ ಫೈವ್ಗಿನ್ನ ಎಬೋ ಇದ್ದೀನಿ ಅಂದ್ರೆ please go for X L.
okay
Seventy ಫೈವ್ಗಿನ್ನ double seventy ಫೈವ್ಗಿನ್ನ ಜಾಸ್ತಿ ಇದ್ದೀನಿ ಅಂದರೆ ಎಕ್ಸೆಲ್ಗೆ ಹೋಗಿ, ಸೆವೆಂಟಿ ಫೋರ್ಗಿನ್ನ ಕಡಿಮೆ ಇದ್ದೀನಿ ಅಂದರೆ you can go for L. ಆಯಿತಾ?
okay
ನಾನು ವೇರ್ ಮಾಡಿರೋ ಸೈಜ್ ಬಂದು ಎಲ್ ಸೈಜ್.
L size.
ನಿಮ್ಗೆ ಅಷ್ಟು ಗೊತ್ತಾಗ್ತಾ ಇಲ್ಲ, ಡೌಟ್ ಇದೆ ಅಂತ ಅಂದರೆ ನೀವೊಂದು ಥಿಂಕ್ ಮಾಡ್ಕೊಬಿಡಿ. ಸೆವೆಂಟಿ ಮೇಲಿದ್ದೀನಿ, ಹೈಟ್ ಕಡಿಮೆ ಇದ್ದೀನಿ ಅಂದರೆ ಎಕ್ಸೆಲ್ಲೇ ತೊಗೊಬಿಡಿ ಡೈರೆಕ್ಟಾಗಿ, ಪರವಾಗಿಲ್ಲ, ಆಯಿತಾ?
ಓಕೆ
ಸೊ ಹಾಗೆ ಇದು ಪ್ಯಾಂಟ್ ನೋಡಿ, ಕಂಪ್ಲೀಟ್ಲಿ ಖಾದಿ ಕಾಟನ್ ಪ್ಯಾಂಟ್ ಬರುತ್ತೆ. ನೋಡ್ತಾ ಇದ್ದೀರಾ, khadi cotton pant ಬರುತ್ತೆ, ವಿತ್ packet ಬರುತ್ತೆ.
okay with pocket.
ತುಂಬಾ ಚೆನ್ನಾಗಿದೆ. ಇದು ಒಂದೇ ಪಾಕ್ ಒಂದೇ ಸೈಡ್ ಕೊಟ್ಟಿರೋದು. ಲಾಸ್ಟ್ ಟೈಮ್ ಯಾವುದೋ ಒಂದು ಡ್ರೆಸ್ಗೆ ಎರಡೆರಡು ಸೈಡ್ ಪಾಕೆಟ್ ಕೊಟ್ಟಿದ್ರು. This is the first dress.
ಬಂದು ಸೆಕೆಂಡ್ ಡ್ರೆಸ್ ಇದು ಸಕ್ಕತ್ತಾಗಿದೆ.
Yes, ಇದು ಚೆನ್ನಾಗಿದೆ ನೋಡಿ. ಪ್ಯೂರ್ ಕಾಟನ್ ಖಾದಿ ಡ್ರೆಸ್ಸಸ್ ಅಂತ ಹೇಳ್ಬೋದು. ಎಲ್ಲವೂ ಕೂಡ ಖಾದಿ ಡ್ರೆಸ್ಸಸ್ ಆಗಿರತ್ತೆ. ಹಾಗೆ ನೆಕ್ ಪ್ಯಾಟರ್ನ್ ನೋಡಿ ಹೇಗಿದೆ ಅಂತ, ತುಂಬ ಸಿಂಪಲ್ ಆ್ಯಂಡ್ ಎಲಿಗೆಂಟ್ ಆಗಿದೆ.
Flowers type.
ಸೊ ನೋಡಿ, ಇವತ್ತು ಅಷ್ಟೇ ರಾಬಿಯಾ, ಪ್ರೈಸ್ ಬಂದು six ninety nine plus eighty rupees.
Eighty rupees shipping.
ಒಂದು ತೆಗೆದುಕೊಂಡ್ರು ಏಯ್ಟಿ, ಎರಡು ತೆಗೆದುಕೊಂಡ್ರು ಏಯ್ಟಿ, ಮೂರು ತೆಗೆದುಕೊಂಡ್ರು ಏಯ್ಟಿ, ಗೊತ್ತಾಯ್ತಲ್ಲ?
Okay
So this is second dress. ಇದು ಬಂದು ಥರ್ಡ್ ಡ್ರೆಸ್, ಟೋಟಲಿ ಡಿಫ್ರೆಂಟ್ ಆಗಿದೆ. ಪ್ಯಾಂಟ್ ಇದು ಇದಕ್ಕೆ ಮ್ಯಾಚ್ ಮಾಡಿ ಕಳಿಸಿದ್ದಾರೆ. ಬಟ್ ಒಂಥರ ಡಿಫ್ರೆಂಟ್ ಆಗಿ ಪ್ಯೂರ್ ಖಾದಿ ಕಾಟನ್ ಆಗಿರೋದ್ರಿಂದ ಚೆನ್ನಾಗಿ ಕಾಣಿಸ್ತಿದೆ. ಇದೆಲ್ಲ ಕಂಪ್ಲೀಟ್ಲಿ ಪ್ರಿಂಟ್ ಇರುತ್ತೆ. ಹಾಗೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಮೆಟೀರಿಯಲ್ ಎಷ್ಟು ತಿಕ್ಕಾಗಿರುತ್ತೆ ಅಂದರೆ ನಿಮಗೆ ಒಳಗಡೆ ಲೈನಿಂಗ್ ಹಾಕೊಳ್ಳೋ ಅವಶ್ಯಕತೆನೇ ಇಲ್ಲ. ಸ್ವಲ್ಪ ದಿನ ಯೂಸ್ ಮಾಡಾದ್ಮೇಲೆ ಅಡುಗೆ ಮನೆ ಸ್ಲ್ಯಾಬು, ಶೆಲ್ಫ್ ಒರೆಸ್ಕೊಳಕ್ಕೆ ಯೂಸ್ ಮಾಡ್ಕೊಳ್ಳಿ.
ಓಕೆ
ಸೊ ಹಾಗೆ ಇಲ್ಲಿ ನೋಡಿ, ರೆಡಿ ಸ್ಟಾಕ್ ಅಲ್ಲಿ ಐದು ಬಂಡಲ್ ಅಲ್ಲಿ ಇಷ್ಟು ರೆಡಿ ಸ್ಟಾಕ್ ಇದೆ. ಮೋರ್ ದೆನ್ ಹಂಡ್ರೆಡ್ ಪೀಸಸ್ಗೂ ಅಧಿಕ ರೆಡಿ ಸ್ಟಾಕ್ ಅಲ್ಲಿ ಅವೈಲೇಬಲ್ ಇದೆ. ನೀವು ಬೇಕಾದ್ರೆ ಇಮಿಡಿಯೇಟ್ ಬುಕ್ ಮಾಡ್ಕೋಬೇಕು, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ.
Okay okay
ಸಾಕಷ್ಟು ಜನ ಲಾಸ್ಟ್ ಟೈಮ್ ಬಂದು ಸಿಕ್ಕಿಲ್ಲ ಅಂತ ಬೇಜಾರು ಮಾಡ್ಕೊಂಡು ಹೋಗಿರೋರೇ ಜಾಸ್ತಿ. ಸೊ ಹಾಗಾಗಿ ಇಷ್ಟೇ ಜಾಸ್ತಿ ಇದೆ ಸ್ಟಾಕು.
ಓಕೆ ಇದು ಒಂದು ಚೆನ್ನಾಗಿದೆ,
ನೆಕ್ಸ್ಟ್ ಬ್ಯೂಟಿಫುಲ್ ಆಗಿರುವಂತ ವೈಟ್ ಕಲರ್. ಬಟ್ ಇದಂತೂ ಸ್ವಲ್ಪ ಟೈಟ್ ಅಂತ ಅನ್ನಿಸ್ತು ಟು ಬಿ ಆನೆಸ್ಟ್. ನನಗೆ ಸ್ವಲ್ಪ ಬಸ್ಟ್ ಹತ್ರ ಟೈಟ್ ಅಂತ ಅನ್ನಿಸ್ತಿದೆ. ಬಟ್ ನೆಕ್ ಯೋಕ್ ಪ್ಯಾಟರ್ನ್ ಏನಿದೆ ಎಕ್ಸಲೆಂಟ್ ಆಗಿದೆ ಎಂಬ್ರಾಯ್ಡ್ರಿ.
ಚೆನ್ನಾಗಿದೆ, ಇದು
ಸೊ ಇದಕ್ಕೆ ಈ ರೀತಿ ಪ್ಯಾಂಟ್ ಫಿನಿಶ್ ಮಾಡಿದ್ದಾರೆ.
ಪ್ಯಾಂಟ್ ಕೊಟ್ಟಿದೆ. Last dress
Last but not the least, beautiful ಆಗಿರುವಂಥ ಕಲರ್ ಅಂತ ಹೇಳ್ಬೋದು. ಈ ಶೇಡೆಲ್ಲ ನಿಮಗೆ ಏನಂತೀವಿ, ಸಣ್ಣನ್ನು ಅಬ್ಸರ್ವ್ ಮಾಡ್ಕೊಳ್ಳಲ್ಲ. ಈ ಥರ ಲೈಟರ್ ಶೇಡ್ ಹಾಕಿದ್ರೆ, ಡಾರ್ಕರ್ ಶೇಡ್ ಹಾಕಿದ್ರೆ ನಿಮಗೆ ಸ್ವಲ್ಪ ಶೆಕೆ ಅಂತ ಅನ್ಸುತ್ತೆ. ಬಟ್ ಇದಂತೂ ತುಂಬಾ ಚೆನ್ನಾಗಿದೆ. ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ.
ಇಷ್ಟ ಆಯಿತು, ಚೆನ್ನಾಗಿದೆ ಇದು with pocket.
ವಿತ್ ಪಾಕೆಟ್ ಯಾರು ಕೊಡ್ತಾರ್ರಿ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ? ನೀವು ಆರಾಮ್ಸೆ ನೀವು ಯೂಸ್ ಮಾಡಿಬಿಟ್ಟು ಒಂದು ಇಪ್ಪತ್ತೈದು ಸತಿ ಮೂವತ್ತು ಸತಿ ಹಾಕಿ ಆಯ್ತಾ.
Okay
ಆಮೇಲೆ ಬೇಜಾರಾಯ್ತಾ ಅಡುಗೆ ಮನೆ ಒರೆಸ್ಕೊಳ್ಳೋಕ್ಕೆ, ಸ್ಲ್ಯಾಬ್ ಒರೆಸ್ಕೊಳ್ಳೋಕ್ಕೆ, ಸ್ಟವ್ ಮೇಲೆ ಒರೆಸ್ಕೊಳ್ಳೋಕೆ ಯೂಸ್ ಮಾಡ್ಕೊಳ್ಳಿ. ಹಂಗೂ ಬೇಜಾರಾಯ್ತಾ ಮನೆ ಒರ್ಸೋಕ್ಕೆ ಯೂಸ್ ಮಾಡ್ಕೋಬೋದು. ಇಲ್ಲ ಚೆನ್ನಾಗಿದೆಯಾ ಯಾರಿಗಾದ್ರೂ ಕೊಟ್ಬಿಡಿ, ಪಾಪ ಹಾಕೊಳ್ತಾರೆ.
okay
so ತುಂಬ ಚೆನ್ನಾಗಿದೆ, ಗೋ ಫಾರ್ it. So size ಬಂದು S, M, L, X L, double X L ಇಷ್ಟು available ಇದೆ.
okay
ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ವುಮೆನ್ಸ್ ಡೇ ಸ್ಪೆಷಲ್ ಅಂತಾನೆ ಸಿಕ್ಸ್ ನೈಂಟಿ ನೈನ್ ರುಪೀಸ್ಗೆ ಆಫರ್ ಹಾಕಿರೋವಂಥದ್ದು. Thank you.
thank you.